ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶುಕ್ರವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ 12 ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಯಾವುದೇ ರೀತಿಯಾದಂಥ ವಾಸ್ತು ದೋಷಗಳು ಇದೆ, ಹಾಗೆ ಎಕ್ಸ್ಪೆಷಲಿ ಈ ಉತ್ತರ ವಾಯುವ್ಯದಲ್ಲಿ ಸಮಸ್ಯೆ ಇದೆ, ಪಶ್ಚಿಮ ವಾಯುವ್ಯದಲ್ಲಿ ಸಮಸ್ಯೆ ಇದೆ ಅಂದಾಗ ಇದು ಕೂಡ ಇನ್ನಷ್ಟು ಉತ್ತಮವಾಗಿ ಕೆಲಸವನ್ನು ಮಾಡುತ್ತೆ. ಅತ್ಯಂತ ಸರಳ ವಿಧಾನಗಳಲ್ಲಿ ಒಂದನ್ನು ನಿಮಗೆ ಕೊಡ್ತಾ ಇದ್ದೇನೆ. ಇದನ್ನು ತಾವು ಪ್ರತಿನಿತ್ಯ ಮಾಡೋದ್ರಿಂದ ಅಲ್ಲಿ ವಾಸ್ತುವಿನ ದೋಷ ಕ್ಲಿಯರ್. ಅದನ್ನು ಕೊನೆಯಲ್ಲಿ ನಾನು ಕೊಡ್ತೇನೆ. ಈ ದಿನ ಮೊದಲು ಪಂಚಾಂಗ ಶ್ರವಣವನ್ನು ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋದು ಮಾಡೋಣ. ಈ ದಿನ ಶುಕ್ರವಾರ ಏಕಾದಶಿ ತಿಥಿ ಇರತಕ್ಕಂಥದ್ದು, ಕೃಷ್ಣಪಕ್ಷ ಶುಕ್ಲಯೋಗ, ಬಾಳಭಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಮಖಾ ನಕ್ಷತ್ರ ಸಿಂಹರಾಶಿಯಲ್ಲಿ ಮುಂದುವರಿತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ 10:37 ಮಧ್ಯಾಹ್ನ 12:05. Yamaganda ಕಾಲ ಮಧ್ಯಾಹ್ನ 3:02 4:30. Gulika ಕಾಲ ಬೆಳಗ್ಗೆ 7:40 9:08 ಬೆಳಗಿನವರೆಗೂ. ಹಾಗೆ ದುಷ್ಟ ಮುಹೂರ್ತ ಸಹಿತವಾಗಿ ಬೆಳಗ್ಗೆ 8:40 9:26. ಹಾಗೆ ಕಂಟಕ ಮೃತ್ಯು ದೋಷ ಇರತಕ್ಕಂಥದ್ದು ಮಧ್ಯಾಹ್ನ 1:15 2 ಗಂಟೆಯವರೆಗೂ. ಚಂದ್ರ ಮಖಾ ನಕ್ಷತ್ರ ಸಿಂಹರಾಶಿಯಲ್ಲೇ ಮುಂದುವರೆದಿದ್ದಾನೆ. ಈ ದಿನ ಯಾರಿಗೆ ಯಾವ ಫಲಗಳಿರ್ತದೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಫಲ ನೋಡಿ. ಮೇಷರಾಶಿಯವರಿಗೆ ಒಂದು ಲಾಭದ ದಿನವಾಗಿ ಪರಿಣಾಮವಾಗುತ್ತೆ. ಆಧ್ಯಾತ್ಮಿಕ ಒಲವುಗಳು ಜಾಸ್ತಿ ಆಗ್ತಾ ಬರುತ್ತೆ. ಕ್ರಿಯೇಟಿವಿಟಿ ಭಾಳ ಮುಖ್ಯವಾಗಿ ಕ್ರಿಯೇಟಿವ್ ಆಗಿರ್ತಕ್ಕಂಥ ಒಂದು ದಿನಮಾನಗಳಾಗ್ತದೆ. ಅತಿಯಾದಂಥ ಪೊಸೆಸಿವ್ನೆಸ್ಸು ವ್ಯಾಮೋಹಗಳನ್ನು ಈ ದಿನ ಕಡಿಮೆ ಮಾಡ್ಕೊಳ್ಳಿ. ಏನು ಯಾವುದಾದ್ರೂ ವಿಚಾರಗಳನ್ನು ತಗೊಂಡಾಗ ಅತಿಯಾದಂಥ ವ್ಯಾಮೋಹಗಳು ಆದಷ್ಟು ಹಿನ್ನಡೆಯನ್ನು ತರ್ತದೆ. ಹಾಗೆ ಮಕ್ಕಳೊಟ್ಟಿಗಿನ ವ್ಯಾಜ್ಯಗಳನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು ಈ ದಿನ ಮೇಷರಾಶಿಯಲ್ಲಿರ್ತಕ್ಕಂಥವ್ರು. ಹಾಗೆ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಇರ್ತಕ್ಕಂಥ ದಿನ. ದಾಂಪತ್ಯದಲ್ಲಿ ಸರಳವಾಗಿರ್ತಕ್ಕಂಥ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಬಿಸ್ನೆಸ್ ವಿಚಾರಕ್ಕೆ ನೋಡಿದಾಗ ಸ್ವಲ್ಪ ಲಾಭವನ್ನು ತರ್ತದೆ.
ಮೇಷರಾಶಿಯವರಿಗೆ ಖಂಡಿತವಾಗಿ ಒಂದು ಲಾಭದ ದಿನವಾಗಿ ಪರಿಣಾಮವಾಗ್ತಕ್ಕಂಥದ್ದಿರುತ್ತೆ. ಹೆಚ್ಚಿನದಾಗಿ ನೀವು ಮಕ್ಕಳೊಟ್ಟಿಗಿನ ಒಂದು ಸಂಬಂಧವನ್ನು ಸರಿಯಾಗಿ ನೋಡ್ಕೋಬೇಕು, ಭಾಳ ಮುಖ್ಯ ಇದು. ಮೇಷರಾಶಿಯವರು ಗಣಪತಿಯ ಆರಾಧನೆ, ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಪಠಣೆ ಮಾಡಿ, ಶುಭವಾಗ್ತದೆ. ಅದೇ ರೀತಿಯಾಗಿ ವೃಷಭ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ವೃಷಭ ರಾಶಿಯವರಿಗೆ ಹೆಚ್ಚಿನದಾಗಿ ಮಹತ್ವ ಏನಾದರೂ ಹೊಸದಾಗಿ ಮಾಡಬೇಕು, ಜಮೀನಿನ ವಿಚಾರ ಆಗಿರ್ಬೋದು, ಆಸ್ತಿ ವಿಚಾರ ಆಗಿರ್ಬೋದು, ಮನೆಯ ವಿಚಾರ ಆಗಿರ್ಬೋದು, ಅದಕ್ಕೆ ಜಾಸ್ತಿ ತಲ್ಲೀನತೆಯನ್ನು ಕೊಡ್ತೀರಿ. ಹಾಗೆ ಜಾಸ್ತಿ ಅದರ ಬಗ್ಗೆ ಆಲೋಚನೆಗಳು ಸ್ವಲ್ಪ ಮಟ್ಟಿಗೆ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯಲ್ಲಿ ಸಮಸ್ಯೆಯನ್ನು ತರ್ತದೆ. ಜೊತೆಗೆ ನೀವು ಈ ದಿನ ಬಹಳ ಮುಖ್ಯವಾಗಿ ಏನಾದರೂ ಹೊಸದಾಗಿ ಕಲಿಬೇಕು ಅಂತಕ್ಕಂಥ ಮನೋಭಾವತೆ ಜಾಸ್ತಿ ಆಗುತ್ತೆ. ಮನೆಯವರೊಟ್ಟಿಗಿನ ವ್ಯಾಜ್ಯಗಳನ್ನು ದೂರ ಇರಿಸಿ ನೆಮ್ಮದಿಯನ್ನು ತಗೊಳ್ಳತಕ್ಕಂಥ ಕೆಲಸವನ್ನು ಮಾಡಿ. ಖಂಡಿತ ಶುಭದ ದಿನದಲ್ಲಿ ಒಂದು ಕೂಡ ವೃಷಭ ರಾಶಿಯವರಿಗೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ನೆಮ್ಮದಿ ಕಷ್ಟ, ನೆಮ್ಮದಿ ಇರೋದು ಕಷ್ಟ. ಅದಕ್ಕೋಸ್ಕರ ಗಣಪತಿಯ ಆರಾಧನೆ, ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಶುಭ ಕಾಲ ನಿಮಗೆ ಆಗ್ತದೆ. ಮಿಥುನ ರಾಶಿ ನೋಡಿ. ಮಿಥುನ ರಾಶಿ ಒಂದು ಬದಲಾವಣೆಯ ಸಮಯವಾಗ್ತದೆ. ಯಾವ ರೀತಿ ಬದಲಾವಣೆ? ಖಂಡಿತವಾಗಿ ನಾನು ಮೊದಲು ಮನೆ ಚೇಂಜ್ ಮಾಡಬೇಕು ಅಂತಕ್ಕಂಥ ಮನೋಭಾವತೆ ಬರ್ಬೋದು, ಅಥವಾ ಮನೆ ನಿರ್ಮಾಣ ಮಾಡಬೇಕು, ಅದಕ್ಕೇನು ಸಕಲ ಅಂದರೆ ಅವಶ್ಯಕತವಾಗಿರ್ತಕ್ಕಂಥ ಗ್ರೌಂಡ್ ಪೊಟೆನ್ಷಿಯಾಲಿಟಿ ಏನು ಮಾಡ್ಕೋಬೇಕು, ಇವೆಲ್ಲ ವಿಚಾರ ನಿಮ್ಮ ತಲೆಯಲ್ಲಿ ಬಂದೇ ಬರ್ತದೆ. ನೆರೆ ಹೊರೆಯವರ ಹತ್ತಿರ ಸರಿಯಾದಂಥ ಆ್ಯಟಿಟ್ಯೂಡ್ಸ್ ಇಟ್ಕೊಳ್ಳಿ, ಮನಸ್ತಾಪ ಕೋಪಗಳನ್ನು ಮಾಡ್ಕೊಳ್ಬೇಡಿ. ಇದು ಸ್ವಲ್ಪ ಮಟ್ಟಿಗೆ ಹಿನ್ನಡೆಯನ್ನು ತರ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆಯಾಗಿರ್ತಕ್ಕಂಥದ್ದು ಮಿಥುನ ರಾಶಿ ವಿದ್ಯಾರ್ಥಿಗಳಿಗೆ. ಕ್ರಿಯೇಟಿವ್ ಆಗಿರ್ತಕ್ಕಂಥದ್ದು ಚೆನ್ನಾಗಿದೆ. ಉಪಚಯ ಸ್ಥಾನ ಲಾಭವನ್ನು ಮಾಡ್ತಕ್ಕಂಥದ್ದು ಇರುತ್ತೆ. ಬಟ್ ನೆರೆ ಹೊರೆ, ಅಣ್ಣ ತಮ್ಮ ಅಥವಾ ಅಕ್ಕ ತಂಗಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ತಗಾದೆಗಳು ಬರ್ತಕ್ಕಂಥ ಸಾಧ್ಯತೆ ಮಿಥುನ ರಾಶಿಯವರಿಗೆ ತೋರಿಸ್ತದೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹೆಚ್ಚಿನ ವ್ಯಾಮೋಹ ಹಣಕಾಸಿನ ವಿಚಾರದಲ್ಲಿ ತಲ್ಲೀನತೆ ಇರ್ತದೆ ರೀ. ಮನೆ, ಕುಟುಂಬ ಈ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿದಾಯಕವಾಗಿರ್ತದೆ. ಸ್ವಲ್ಪ ಹಣಕಾಸು ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದಿರುತ್ತೆ. ತಾವು ಪ್ರಯತ್ನ ಪಟ್ಟರೂ ಸಹಿತವಾಗಿ ಅಷ್ಟು ಉತ್ತಮವಾಗಿರ್ತಕ್ಕಂಥ ಒಂದು ಫಲಗಳು ಲಭ್ಯತೆ ಕಡಿಮೆ ಆಗ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರ್ತದೆ. ಇನ್ನು ವಿದ್ಯಾರ್ಥಿ ವರ್ಗದವರನ್ನು ನೋಡಿದ್ರೂ ಸಹಿತ ಸಾಧಾರಣವಾಗಿರ್ತಕ್ಕಂಥ ಫಲ. ಇನ್ನು ಬಿಸ್ನೆಸ್ಸಲ್ಲಿ ಕೂಡ ಸಾಧಾರಣತೆ ಇರ್ತಕ್ಕಂಥದ್ದು ಕಟಕ ರಾಶಿಯವರಿಗೆ ತೋರಿಸ್ತದೆ.
ಹೆಚ್ಚಿನದಾಗಿ ಸಮಾಧಾನದ ವಾತಾವರಣ ನಿಮಗೆ ಶುಭವನ್ನು ತರುತ್ತೆ. ಗಣಪತಿಯ ಆರಾಧನೆ ಒಳ್ಳೆಯದು. ಗಣಪತಿ ಅಷ್ಟೋತ್ತರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಅಥವಾ ಗಣಪತಿ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಸಿಂಹರಾಶಿ ನೋಡಿ, ಸಿಂಹರಾಶಿಯವರೆಗೂ ಕೂಡ ಅದೇ ಥರ ಮನೋಭಾವತೆ ಇರುತ್ತೆ. ಹಣಕಾಸು ವಹಿವಾಟುಗಳು, ದಾಂಪತ್ಯ ಇವೆಲ್ಲದರಲ್ಲೂ ಕೂಡ ಸಿಂಹರಾಶಿಯವರಿಗೆ ನೋಡಿ ಹಣಕಾಸು ವಹಿವಾಟು ಅಥವಾ ದಾಂಪತ್ಯ, ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಚಿಂತನೆಗಳನ್ನು ನಡೆಸ್ತಕ್ಕಂಥ ಸಮಯ. ಎಕ್ಸ್ಪೆಷಲಿ ನೀವು ಈ ದಿನ ದಾಂಪತ್ಯದ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ ಚಿಂತನೆಗಳನ್ನು ಮಾಡ್ತಕ್ಕಂಥದ್ದು ಇರ್ತದೆ. ಸಿಂಹರಾಶಿ ನಿಗೂಢ ಕಾರ್ಯಗಳಿಂದ ದೂರ ಇರತಕ್ಕಂಥದ್ದನ್ನು ಮಾಡಿ. ಇದು ದಾಂಪತ್ಯದಲ್ಲಿ ವ್ಯಾವಹಾರಿಕವಾಗಿ ಸ್ವಲ್ಪ ಪೆಟ್ಟು ಬೀಳ್ತಕ್ಕಂಥ ದಿನ. ಅತಿಯಾದಂಥ ಕೋಪ ದಾಂಪತ್ಯದಲ್ಲಿ ವಿರಸವನ್ನು ತರ್ತದೆ. ಅದು ವ್ಯಾಪಾರ ವಹಿವಾಟುಗಳ ಮೇಲೂ ಕೂಡ ಪರಿಣಾಮವನ್ನು ಬೀರ್ತದೆ. ವಿದ್ಯಾರ್ಥಿ ವರ್ಗದವರನ್ನು ನೋಡಿದ್ರೆ ಕೊಂಚ ಹಿನ್ನಡೆ ಇರತಕ್ಕಂಥ ದಿನ. ದಾಂಪತ್ಯದಲ್ಲಿ ವಿರಸಗಳು ಕಾಣಿಸ್ತದೆ. ಅಧಿಕ ಕೋಪವನ್ನು ಕಡಿಮೆ ಮಾಡ್ಕೊಳ್ಳಿ, ಮುನಿಸ್ಕೊಳ್ಳೋದು ಕಡಿಮೆ ಮಾಡ್ಕೋಬೇಕು ಈ ಸಾರಿ. ನೀವು ಇಂದಿನ ರಾತ್ರಿ ಮಲಗಬೇಕಾದ್ರೆ ಕರ್ಪೂರವನ್ನು ತುಪ್ಪದಲ್ಲಿ ಅದ್ದಿ ನಿಮ್ಮ ಕೋಣೆಯಲ್ಲಿ ಉರಿಸಿ ಮಲ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಸಾಧ್ಯವಾದರೆ ಇದರ 21 ಗರಿಕೆಯನ್ನು ಗಣಪತಿಗೆ ಇಟ್ಟು ಓಂ ಗಂ ಗಣಪತಯೇ ನಮಃ ಮಂತ್ರಗಳನ್ನು ಪಠಣೆ ಮಾಡಿ ಗಣಪತಿಗೆ ಇಡಿ. ಖಂಡಿತವಾಗಿ ಒಂದು ಅಶುಭದ ಕಾಲ ದೂರ ಆಗ್ತದೆ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರಿಗೆ ಈ ದಿನ ಒಂದು ರೀತಿಯಾಗಿ ಆರೋಗ್ಯದ ವಿಚಾರವಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನಸ್ಥಿತಿ ಅಷ್ಟು ಉತ್ತಮತೆ ಇರೋದಿಲ್ಲ. ಯಾರೊಟ್ಟಿಗೂ ಬೆರೆದಲೇ ಇರತಕ್ಕಂಥ ಸನ್ನಿವೇಶ, ಒಂದು ರೀತಿಯಾಗಿ ಮಂಕು ಕವಿದ ವಾತಾವರಣ ಕನ್ಯಾ ರಾಶಿಯವರಿಗೆ ಬರ್ತದೆ. ಹಣಕಾಸು ವಹಿವಾಟುಗಳು ಅಷ್ಟು ಉತ್ತಮತೆಯನ್ನು ಕೊಡೋದಿಲ್ಲ. ಲಾಭದಲ್ಲಿ ಕೊರತೆ ಆಗ್ತದೆ. ದಾಂಪತ್ಯದಲ್ಲೂ ವಿರಸಗಳು ಇರ್ತದೆ. ಸ್ವಲ್ಪ ಮನೆಯಿಂದ ದೂರ ಉಳಿತಕ್ಕಂಥದ್ದು, ಯಾರ ಜೊತೆನೂ ಸಹವಾಸ ಬೇಡ ಅಂತಕ್ಕಂಥ ಮನೋಭಾವತೆ ಇರ್ತದೆ. ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಇರತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕ ಒಲವನ್ನು ಬೆಳೆಸ್ಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ತುಲಾರಾಶಿ. ತುಲಾರಾಶಿಯವ್ರಿಗೆ ಹಣ ಬಂದರೂ, ಲಾಭ ಬಂದರೂ, ಅಥವಾ ನಿಮ್ಮ ಸ್ನೇಹಿತರು ಲಾಭ ತಂದರೂ ಅದು ಉಳಿದಲೇ ಇರತಕ್ಕಂಥದ್ದು ತೋರಿಸ್ತದೆ. ಇದಕ್ಕೋಸ್ಕರ ಚಪಾತಿಯನ್ನು ಹಸುಗಳಿಗೆ ಪ್ರಧಾನವಾಗಿ ಕೊಡಿ. ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಹೆಚ್ಚಿನದಾಗಿ ಶಿವನ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಯಾರನ್ನ ನಂಬಬೇಕು, ಯಾರನ್ನ ನಂಬಬಾರದು ಅಂತಕ್ಕಂಥ ಮನೋಭಾವತೆ ನಿಮ್ಮಲ್ಲಿ ಈಗ ಆಲ್ರೆಡಿ ಬೇರೂರ್ತದೆ. ಇನ್ನೇನು ಕೆಲಸಗಳು ಕಾರ್ಯಗಳು ಶುಭ ಫಲಕ್ಕೆ ಬರ್ತು ಅಲ್ಲಿ ಅಡೆತಡೆಗಳು ಕಾಣುತ್ತೆ. ಅದನ್ನು ಸರಿಯಾಗಿ ವಿಮರ್ಶೆಯನ್ನು ಮಾಡ್ಕೋಬೇಕು ತುಲಾರಾಶಿಯಲ್ಲಿರ್ತಕ್ಕಂಥವ್ರು. ಸಾಧ್ಯವಾದಷ್ಟು ಸಹಿತ ಅತಿಯಾದಂಥ ವ್ಯಾಮೋಹವನ್ನು ಬಿಟ್ಟು ಕೆಲಸದಲ್ಲಿ ತಲ್ಲೀನತೆಯನ್ನು ಕಾಣಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ, ದಾಂಪತ್ಯದಲ್ಲೂ ಸಾಧಾರಣವಾಗಿರ್ತಕ್ಕಂಥದ್ದು ಇರ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಖಂಡಿತವಾಗಿ ವೃಶ್ಚಿಕ ರಾಶಿಯವರಿಗೆ ಒಂದು ರಾಜಕೀಯ ಮನೋಭಾವತೆ, ಹಣಕಾಸಿನ ವಹಿವಾಟುಗಳಲ್ಲಿ ಹೆಚ್ಚಿನ ಪ್ರಶಸ್ತಿಯನ್ನು ಕೊಡ್ತಕ್ಕಂಥದ್ದು, ನಾನು ಏನಾದರೂ ಮಾಡಿ ಒಂದು ಸಾಧನೆ ಮಾಡಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಬರ್ತದೆ.
ಆಧ್ಯಾತ್ಮಿಕ ಒಲವುಗಳು ಜಾಸ್ತಿ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ಈ ದಿನ ಭಾಳ ವಿಶೇಷವಾಗಿರ್ತಕ್ಕಂಥ ದಿನ, ಸದುಪಯೋಗ ಮಾಡಿಕೊಳ್ಳಿ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ. ಧನುರಾಶಿಯವರಿಗೆ ಈ ದಿನ ಅವಕಾಶಗಳು ವಂಚಿತ ಆಗ್ತದೆ. ಪ್ರಯಾಣದಲ್ಲಿ ವಿಳಂಬತೆ ತೋರಿಸ್ತದೆ. ಹಾಗೆ ಇನ್ನೇನು ಕೆಲಸದಲ್ಲೂ ಕೂಡ ಒಂದು ಬಾಸ್ ಕಿರಿಕಿರಿ ಇರ್ತಕ್ಕಂಥ ಸನ್ನಿವೇಶಗಳು ನಿರ್ಮಾಣ ಆಗ್ತದೆ. ಪದಚ್ಯುತಿ 9ರ ಸ್ಥಾನ, ಭಾಗ್ಯದಲ್ಲಿ ಕೇತು, ಭಾಗ್ಯದಲ್ಲಿ ಚಂದ್ರ, ಅಷ್ಟಮಾಧಿಪತಿ ಚಂದ್ರ, ಅತಿಯಾದಂಥ ಒಂದು ಕೋಪದ ನಿರ್ಮಾಣ ಆಗ್ತದೆ. ಎಲ್ಲ ಬೇಡಪ್ಪ, ಏನು ಬೇಡ ಅಂತಕ್ಕಂಥ ಮನೋಭಾವತೆ ಧನುರಾಶಿಯವರಿಗೆ ಬಂದ್ಬಿಡುತ್ತಿದ್ದೀರ. ನಿರಾಸದಾಯಕವಾಗಿರ್ತಕ್ಕಂಥ ಪ್ರವೃತ್ತಿ, ಕೆಲಸದಲ್ಲಿ ಶ್ರದ್ಧೆ ಇರೋದಿಲ್ಲ. ಸ್ವಲ್ಪ ಶ್ರದ್ಧೆಯನ್ನು ಬೆಳೆಸ್ಕೊಳ್ಳಿ. ಶಿವನ ಅಷ್ಟೋತ್ತರಗಳನ್ನು ಪಠಣೆ ಮಾಡಿ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ಹಾಗೆ makara rashi ಈ ದಿನ ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಅನ್ಯತಃ ಯಾವುದಾದ್ರೂ ಒಂದು ಸಮಸ್ಯೆಗಳು ಕಾಡ್ತದೆ, ದಾಂಪತ್ಯದಲ್ಲಿ ವಿರಸಗಳು ಕಾಡ್ತದೆ, ಅಥವಾ ಸಪರೇಷನ್ಸ್ ತೋರಿಸ್ತಕ್ಕಂಥಿರುತ್ತೆ, ಗಲಾಟೆಗಳು, ವ್ಯಾಪಾರದಲ್ಲಿ ಕೂಡ ನಷ್ಟವನ್ನು ಅನುಭವಿಸ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಏನಾದರೂ ಒಂದು ಸಮಸ್ಯೆಗಳು ಕಂಡೇ ಕಾಣುತ್ತೆ. ಈ ದಿನ ಗಣಪತಿಗೆ ಗರಿಕೆ ಆಹಾರವನ್ನು ಹಾಕಿ 21 ಬಾರಿ ಗಣಪತಿಯ ಮಂತ್ರವನ್ನು ಪಠನೆ ಮಾಡ್ತಕ್ಕಂಥದ್ದು ಅತಿ ಮುಖ್ಯ. ಸ್ವಲ್ಪ ಎಚ್ಚರಿಕೆಯಿಂದ ಇರತಕ್ಕಂಥದ್ದು ಒಳ್ಳೆಯದು. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ ಹೇಗಿರತಕ್ಕಂಥದ್ದು. ಕುಂಭರಾಶಿಯವರಿಗೂ ಸಹಿತವಾಗಿ ದಾಂಪತ್ಯದ ವಿಚಾರವಾಗಿ ಕಲಹಗಳು ಬರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರದಲ್ಲಿ ಕೊಂಚ ಮುನ್ನಡೆಯನ್ನು ಸಾಧಿಸ್ತೀರಿ, ಅಷ್ಟು ಉತ್ತಮವಾಗಿರ್ತಕ್ಕಂಥದ್ದನ್ನು ಎಕ್ಸ್ಪೆಕ್ಟ್ ಮಾಡಲಿಕ್ಕಾಗೋದಿಲ್ಲ. ಎದುರಾಳಿಯನ್ನು ಕುರಿತು ಚಿಂತನೆಗಳು ಜಾಸ್ತಿ ಇರ್ತಕ್ಕಂಥದ್ದು ಇರುತ್ತೆ. ಸಾಲದ ವಿಚಾರದಲ್ಲಿ ತಲ್ಲೀನತೆಯನ್ನು ತೋರಿಸ್ತದೆ ಕುಂಭರಾಶಿಯವರಿಗೆ. ಅತಿಯಾದಂಥದ್ದನ್ನು ಯಾರು ನಂಬಿ ಸಾಲ ಮತ್ತೊಂದು ಏನು ಮಾಡಲಿಕ್ಕೆ ಹೋಗಬೇಡಿ, ಹಾಗೆ ಕೊಡಲಿಕ್ಕೂ ಹೋಗಬೇಡಿ, ಸ್ವಲ್ಪ ಸಮಸ್ಯೆ ಆಗ್ತದೆ. ದಾಂಪತ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಈ ಒಂದು ವಿಚಾರದಲ್ಲಿ ಸಾಲದ ವಿಚಾರವಾಗಿ ಕಾಡ್ತದೆ, ಸ್ವಲ್ಪ ಎಚ್ಚರ. ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿರ್ತಕ್ಕಂಥ ದಿನ. ವ್ಯಾಪಾರ ವಹಿವಾಟುಗಳು ಕೂಡ ಸಾಧಾರಣವಾಗಿರುತ್ತೆ. ಒಟ್ಟಾರೆಯಾಗಿ ನೋಡೋದಾದರೆ ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಕೊನೆಯಲ್ಲಿ meena rashi. ಮೀನರಾಶಿಯವರೆಗೂ ಸಹಿತ ಒಂದು ರೀತಿಯಾಗಿ ಶತ್ರುವಿನ ದಮನ ಮಾಡ್ತಕ್ಕಂಥದ್ದಿರುತ್ತೆ. ಬಟ್ ಆರೋಗ್ಯದಲ್ಲಿ ಸರಿಯಾಗಿ ನೋಡ್ಕೊಳ್ಳಿ. ಶತ್ರುವಿನಿಂದ ನಷ್ಟ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ದುರ್ಗಾರಾಧನೆಯನ್ನು ಮಾಡಬೇಕು. ಕರಿ ಉದ್ದಿನ ಕಾಳನ್ನು ದಾನವಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಗಣಪತಿ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ. ಯಾವುದೇ ಆದಂಥ ಕಾರ್ಯಭಂಗದ ಕೆಲಸಗಳು ಅಂದರೆ ಅತಿಯಾದಂಥ ಶತ್ರು ಮತ್ತೊಂದು ಎದುರಾಗಿಯಾಗಿ ಮಾಡ್ಕೊಳ್ತಕ್ಕಂಥದ್ದನ್ನು ಬೇಡ. ಈ ದಿನ ಸ್ವಲ್ಪ ಎಚ್ಚರವಾಗಿ ವಹಿಸ್ತಕ್ಕಂಥದ್ದು ಮುಖ್ಯ. ಒಂದು ಸಾಧಾರಣವಾಗಿರ್ತಕ್ಕಂಥ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು.
ಬಹಳ ಮುಖ್ಯವಾಗಿ ವಾಸ್ತುವಿನ ಪ್ರಕಾರ ನಮ್ಮ ಮನೆ ಸಮಸ್ಯೆ ಇದೆ, ಅಭಿವೃದ್ಧಿ ಕುಂಠಿತ ಆಗ್ತಿದೆ, ವಾಯುವ್ಯದಲ್ಲಿ ಸಮಸ್ಯೆ ಇದೆ. ಇದಕ್ಕೆ ಭಾಳ ಅತ್ಯಂತ ಸರಳ. 8 ನವಿಲುಗರಿಯನ್ನು ತಗೊಳ್ಳಿ, ಬಿಳಿ ದಾರದಲ್ಲಿ ಕಟ್ಟಿ, ದೇವರ ಕೋಣೆಯಲ್ಲಿಡಿ. ಪ್ರತಿ ಸಂಧ್ಯಾ ಸಮಯದಲ್ಲಿ ಓಂ ಸೋಂ ಸೋಮಾಯ ನಮಃ, ಓಂ ಸೋಂ ಸೋಮಾಯ ನಮಃ 108 ಬಾರಿ ಅದರ ಮುಂದೆ ಪ್ರಾರ್ಥನೆಯನ್ನು ಮಾಡಿ. ಖಂಡಿತವಾಗಿ ನಿಮಗೆ ಸರಳವಾಗಿ ವಾಸ್ತು ಸಮಸ್ಯೆ ನಿರ್ಮೂಲನೆ ನಿಧಾನಕ್ಕೆ ಕಡಿಮೆ ಆಗ್ತಾ ಬರುತ್ತೆ. ಅಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ, ಮನಸ್ತಾಪಗಳು ದೂರ ಆಗುತ್ತೆ, ಮನೆಯಲ್ಲಿ ಮನೆಯ ಹೆಣ್ಣು ಮಕ್ಕಳ ಅಭಿವೃದ್ಧಿಗಳಾಗ್ತಕ್ಕಂಥದ್ದಿರುತ್ತೆ. ಖಂಡಿತ ಈ ಸರಳ ವಾಸ್ತುವಿನ ತಂತ್ರ ನಿಮ್ಮ ಮುಂದೆ ಹೇಳಿದ್ದೇನೆ, ಮಾಡ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.